ಕಾರ್ತಿಕ ಮಾಸದಲ್ಲಿ ಮಾಡುವ ಪೂಜೆಗಳು ಕೋಟಿ ಬೆಲೆ ಬಾಳುತ್ತವೆ. ಈ ಕಾರ್ತಿಕ ಮಾಸವು ಶಿವ ಕೇಶವರಿಬ್ಬರಿಗೂ ಪ್ರಿಯವಾದ ಮಾಸವಾಗಿದೆ. ಕಾರ್ತಿಕ ಮಾಸದಲ್ಲಿ ಮಹಾವಿಷ್ಣುವಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯ ಅಚ್ಚುಮೆಚ್ಚಿನ ದಿನ ಶುಕ್ರವಾರ. ಹಾಗಾಗಿ ಶುಕ್ರವಾರ ದಿನ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಪ್ರತಿಯೊಬ್ಬರೂ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಈ ಕೊನೆಯ ಕಾರ್ತಿಕವು ನವೆಂಬರ್ ಇಪ್ಪತ್ತೊಂಬತ್ತು ಶುಕ್ರವಾರದಂದು ಬರುತ್ತದೆ. ಈ ದಿನ ಮಾಡುವ ಪೂಜೆಗಳು ಬಹಳ ವಿಶೇಷ. ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದಂದು ಶ್ರೀ ಮಹಾಲಕ್ಷ್ಮೀ ದೇವಿಯು ತನ್ನನ್ನು ಪೂಜಿಸುವವರಿಗೆ ಅಷ್ಟೈಶ್ವರ್ಯಗಳನ್ನು ಕರುಣಿಸುತ್ತಾಳೆ. ಹಾಗೆಯೇ ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ದಿನ ಶುಕ್ರವಾರದಂದು ನಿಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡುವುದರಿಂದ ಮತ್ತು ಕೆಲವು ಪರಿಹಾರಗಳನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮ್ಮ ಮನೆಯ ಮೇಲೆ ಯಾವಾಗಲೂ ಇರುತ್ತದೆ. ಆದ್ದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಪ್ರತಿಯೊಬ್ಬರೂ ಮನೆಯಲ್ಲಿ ತಪ್ಪದೇ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಯು ಉಪಾಯನ ಕಣ್ಣುಗಳನ್ನು ಪ್ರೀತಿಸುತ್ತಾಳೆ. ವಾಸ್ತುಶಾಸ್ತ್ರದಲ್ಲಿ ಕಣ್ಣುಗಳು ಬಹಳ ಮುಖ್ಯ. ಕೊನೆಯ ಕಾರ್ತಿಕ ಶುಕ್ರವಾರದಂದು ಕಣ್ಣುಗಳನ್ನು ಮೇಲಕ್ಕೆತ್ತಿ ಕೆಲವು ಪರಿಹಾರಗಳನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಇರುವುದಿಲ್ಲ ಎಂದು ಪಂಡಿತರು ಹೇಳುತ್ತಾರೆ. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಮಹಿಳೆಯರು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನೀರಿನಿಂದ ಸ್ನಾನ ಮಾಡಿ ಮನೆಯ ಮುಖಮಂಟಪವನ್ನು ಸ್ವಚ್ಛಗೊಳಿಸಬೇಕು. ಮನೆಯ ಮುಂದೆ ಸುಂದರವಾದ ರಂಗೋಲಿ ಬಿಡಿಸಬೇಕು. ಬಾಗಿಲಿನ ಕಂಬಗಳಿಗೆ ಅರಿಶಿನವನ್ನು ಬರೆದು ಕುಂಕುಮವನ್ನು ಹಾಕಬೇಕು. ಅರಿಶಿನವನ್ನು ಹಚ್ಚಬೇಕು. ಮನೆಯಲ್ಲೆಲ್ಲ ನೀರು ಹಾಕಿ ಮನೆಯಲ್ಲಿ ಪೂಜೆ ಆರಂಭಿಸಿ. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಮನೆಯನ್ನು ಗುಡಿಸುವಾಗ ಒಂದು ಚಿಟಿಕೆ ಅರಿಶಿನ ಸೇರಿಸಿ ಮತ್ತು ನಿಮ್ಮ ಮನೆಯನ್ನು ಸ್ವಚ್ಛಗೊಳಿಸಿ. ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಋಣಾತ್ಮಕ ಶಕ್ತಿಗಳು ದೂರವಾಗಿ ಧನಾತ್ಮಕ ಶಕ್ತಿ ಬರುತ್ತದೆ. ಇದರಿಂದ ಮನೆಯಲ್ಲಿ ಆರ್ಥಿಕ ಆದಾಯವು ಹೆಚ್ಚುತ್ತದೆ. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಎಲ್ಲರೂ ಮನೆ ಬಾಗಿಲಿನ ಮುಂದೆ ಅಷ್ಟದಳ ಪದ್ಮ ರಂಗೋಲಿ ಬಿಡಿಸಲು ಬೇಕು. ಅಷ್ಟದಳ ಪದ್ಮ ರಂಗೋಲಿ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ. ಲಕ್ಷ್ಮೀ ದೇವಿಯು ಈ ಚೊಂಬಿನಿಂದ ತಕ್ಷಣ ಮನೆಯೊಳಗೆ ಪ್ರವೇಶಿಸುತ್ತಾಳೆ. ಆ ರಂಗೋಲಿಯ ಮೇಲೆ ಹಳದಿ ಕುಂಕುಮವನ್ನು ಹಾಕಿ. ಇಂದು ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಮೇಲೆ ಶ್ರೀಗಂಧದಿಂದ ಸ್ವಸ್ತಿಕ ಚಿಹ್ನೆಯನ್ನು ಮಾಡಿ. ಸ್ವಸ್ತಿಕ ಚಿಹ್ನೆ ಇರುವ ಮನೆಯಲ್ಲಿ ಹಣ ತುಂಬುತ್ತದೆ. ಅದರಲ್ಲೂ ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ನಿಮ್ಮ ಮನೆ ಬಾಗಿಲಿಗೆ ಸ್ವಸ್ತಿಕ್ ಚಿಹ್ನೆ ಹಾಕಿದರೆ ನಿಮ್ಮ ಮನೆಯಲ್ಲಿ ಏಳು ತಲೆಮಾರುಗಳ ಸಂಪತ್ತು ಖಂಡಿತವಾಗಿಯೂ ಸಿಗುತ್ತದೆ. ಇದೇ ಕಾರ್ತಿಕ ಶುಕ್ರವಾರದಂದು ಮನೆಯಲ್ಲಿ ಸ್ನಾನ ಮಾಡುವಾಗ ನೀರಿನಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಸ್ನಾನ ಮಾಡಿ ಕಣ್ಣು ಮುಚ್ಚಿ. ಹೀಗೆ ಸ್ನಾನ ಮಾಡುವುದರಿಂದ ನಿಮ್ಮ ಮೇಲಿರುವ ದುಷ್ಪರಿಣಾಮಗಳು ದೂರವಾಗುತ್ತದೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ಅಲ್ಲದೆ ಲಕ್ಷ್ಮೀ ದೇವಿಗೆ ಕೆಂಪು ಗುಲಾಬಿ ಹೂವುಗಳು ಮತ್ತು ಕಮಲದ ಹೂವುಗಳು ತುಂಬಾ ಇಷ್ಟ. ಹಾಗಾಗಿ ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಮನೆಯಲ್ಲಿ ಪೂಜೆ ಮಾಡುವಾಗ ಲಕ್ಷ್ಮೀ ದೇವಿಯ ಚಿತ್ರಕ್ಕೆ ಐದು ಗುಲಾಬಿ ಹೂವುಗಳು ಅಥವಾ ಎರಡು ಕಮಲದ ಹೂವುಗಳನ್ನು ಹಾಕುವುದು ತುಂಬಾ ಮಂಗಳಕರವಾಗಿದೆ. ಹಾಗೆಯೇ ಈ ದಿನ ಪೂಜೆ ಮಾಡುವಾಗ ತಾಮ್ರದ ಬಟ್ಟಲಲ್ಲಿ ನೀರು ತುಂಬಿಸಿ ಅದರಲ್ಲಿ ತುಳಸಿ ಎಲೆಗಳನ್ನು ಹಾಕಿ ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಿ.
ಪೂಜೆ ಮುಗಿದ ನಂತರ ಈ ನೀರನ್ನು ತೀರ್ಥದಂತೆ ಸ್ವೀಕರಿಸಬೇಕು. ಈ ನೀರಿನಲ್ಲಿ ದೈವಿಕ ಶಕ್ತಿ ಸಂಗ್ರಹವಾಗಿದೆ. ಇದೇ ಕಾರ್ತಿಕ ಶುಕ್ರವಾರದಂದು ಈ ನೀರನ್ನು ತೀರ್ಥವಾಗಿ ಸ್ವೀಕರಿಸುವುದರಿಂದ ನಿಮ್ಮ ಇಡೀ ಕುಟುಂಬವು ಆರೋಗ್ಯ ಮತ್ತು ಸಂಪತ್ತಿನಿಂದ ಆರಾಮವಾಗಿ ಬದುಕುತ್ತದೆ. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಪೂಜೆಯನ್ನು ಮಾಡುವ ಮಹಿಳೆಯರು ಹಸಿರು ಸೀರೆ ಮತ್ತು ಕೆಂಪು ಸೀರೆಯನ್ನು ಧರಿಸುತ್ತಾರೆ. ಮನೆಯಲ್ಲಿ ಪೂಜೆ ಮಾಡಿದರೆ ಲಕ್ಷ್ಮೀ ಕಟಾಕ್ಷ ಸಿಗುತ್ತದೆ. ಶುಕ್ರವಾರದಂದು ಕೆಂಪು ಬಣ್ಣದ ಗಾಜಿನ ಬಳೆಗಳನ್ನು ಧರಿಸಿ ಪೂಜೆಯನ್ನು ಮಾಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗುತ್ತಾಳೆ ಮತ್ತು ನಿಮಗೆ ಆಶೀರ್ವಾದ ಮತ್ತು ಸಂತೋಷವನ್ನು ನೀಡುತ್ತಾಳೆ. ಈ ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದಂದು ನೀವು ಪೂಜೆಯನ್ನು ಮಾಡುವಾಗ ನೀವು ಖಂಡಿತವಾಗಿಯೂ ಮನೆಯಲ್ಲಿ ನಿಮ್ಮ ಪೂಜಾ ಕೋಣೆಯಲ್ಲಿ ಎರಡು ಹಿಟ್ಟಿನ ದೀಪಗಳನ್ನು ಬೆಳಗಿಸಬೇಕು. ಆಗ ಮಾತ್ರ ನಿಮ್ಮ ಪೂಜೆಗೆ ದುಪ್ಪಟ್ಟು ಪುಣ್ಯ ಸಿಗುತ್ತದೆ. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಪೂಜೆ ಮಾಡುವವರು ತೆಂಗಿನೆಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ನಿಮಗೆ ಹಣದ ಸಮಸ್ಯೆ ಇರುವುದಿಲ್ಲ. ಹಾಗೆಯೇ ನಿಮ್ಮ ಎಲ್ಲಾ ಸಮಸ್ಯೆಗಳು ಬಗೆಹರಿಯುತ್ತವೆ. ಎಳ್ಳೆಣ್ಣೆಯೊಂದಿಗೆ ದೀಪಾರಾಧನೆಯು ನಿಮ್ಮ ಮನೆಯನ್ನು ಯಾವುದೇ ತೊಂದರೆಗಳಿಂದ ಮುಕ್ತಗೊಳಿಸುತ್ತದೆ. ಅದೇ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ನಿಮ್ಮ ಮನೆಗೆ ತ್ರಿಮೂರ್ತಿಗಳ ಅನುಗ್ರಹವಾಗುತ್ತದೆ. ಅಲ್ಲದೆ ಆರ್ಥಿಕ ಸಮಸ್ಯೆ ಎದುರಿಸುತ್ತಿರುವವರು ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದಂದು ಐಶ್ವರ್ಯ ದೀಪವನ್ನು ಹಚ್ಚಬೇಕು. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ನೀವು ದೀಪವನ್ನು ಬೆಳಗಿಸಿದರೆ ನಿಮ್ಮ ಮನೆಗೆ ಏಳು ತಲೆಮಾರಿನ ಅಕ್ಷಯ ಸಂಪತ್ತು ದೊರೆಯುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಈ ದೀಪ ಹಚ್ಚುವುದು ಹೇಗೆ? ಮೊದಲು ಒಂದು ದೊಡ್ಡ ಮಣ್ಣಿನ ಮಡಕೆಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ ಹಾಕಿ ಕುಂಕುಮವನ್ನು ಹಚ್ಚಿ ಅದರ ತುಂಬಾ ಕಲ್ಲುಪ್ಪು ತುಂಬಿಕೊಳ್ಳಿ. ಈಗ ಉಪ್ಪಿನ ಮೇಲೆ ಒಂದು ಸಣ್ಣ ಮಣ್ಣಿನ ದೀಪವನ್ನು ಹಾಕಿ ಅದರಲ್ಲಿ ಒಂದು ರೂಪಾಯಿಯ ಒಂದು ನಾಣ್ಯವನ್ನು ಹಾಕಿ. ಇನ್ನೊಂದು ಮಣ್ಣಿನ ಮಡಕೆಯನ್ನು ಅದರ ಮೇಲೆ ಹಾಕಿ ಅದರ ಮೇಲೆ ಅರಿಶಿನವನ್ನು ಕುಂಕುಮವನ್ನು ಹಚ್ಚಿ ಅದರಲ್ಲಿ ಎಳ್ಳೆಣ್ಣೆ ಅಥವಾ ಹಸುವಿನ ತುಪ್ಪವನ್ನು ಹಾಕಿ ಮೂರು ಬತ್ತಿ ಅಥವಾ ಐದು ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಿ ಮತ್ತು ದೀಪವನ್ನು ಬೆಳಗಿಸಿ. ಇದನ್ನು ಉಪ್ಪಿನ ದೀಪ ಅಥವಾ ಐಶ್ವರ್ಯ ಎಂದು ಕರೆಯಲಾಗುತ್ತದೆ. ಶ್ರೀ ಮಹಾಲಕ್ಷ್ಮೀ ದೇವಿಗೆ ಈ ಐಶ್ವರ್ಯ ದೀಪಂ ತುಂಬಾ ಇಷ್ಟ. ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದಂದು ಯಾರು ಈ ಉಪ್ಪಿನ ದೀಪವನ್ನು ಬೆಳಗಿಸುತ್ತಾರೋ ಅವರ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಇರುವುದಿಲ್ಲ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಹಣಕಾಸಿನ ಆದಾಯ ಮತ್ತು ಹಣದ ಆಕರ್ಷಣೆಯು ಘಾತೀಯವಾಗಿ ಹೆಚ್ಚಾಗುತ್ತದೆ. ಅಲ್ಲದೆ ಪೂಜೆಯಲ್ಲಿ ದೇವಿಗೆ ನೈವೇದ್ಯ ಮಾಡಲು ಸಣ್ಣ ಬೆಲ್ಲದ ತುಂಡು ಸಾಕು. ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಪೂಜೆ ಮಾಡುವಾಗ ದೇವಿಗೆ ಎರಡು ಬಾಳೆಹಣ್ಣುಗಳನ್ನು ಅರ್ಪಿಸಬೇಕು. ಕಾರ್ತಿಕ ಶುಕ್ರವಾರದಂದು ಐದು ಬತ್ತಿಯಿಂದ ದೀಪವನ್ನು ಹಚ್ಚಿದರೆ ನಿಮ್ಮ ಮನೆಯಲ್ಲಿ ಹಣದ ಕೊರತೆಯಿಲ್ಲದೆ ಸದಾ ಸಂಪತ್ತು ತುಂಬಿರುತ್ತದೆ. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಸಂಜೆ ಆರು ಗಂಟೆಗೆ ಉತ್ತಮ ಹಳದಿ ನಿಂಬೆಯನ್ನು ತೆಗೆದುಕೊಳ್ಳಿ. ಅದನ್ನು ಎರಡು ತುಂಡುಗಳಾಗಿ ಕತ್ತರಿಸಿ ಅವುಗಳ ಮೇಲೆ ಕುಂಕುಮವನ್ನು ಹಚ್ಚಿ ಮತ್ತು ಅವುಗಳನ್ನು ನಿಮ್ಮ ಮನೆ ಬಾಗಿಲಿನ ಎರಡು ಬದಿಗಳಲ್ಲಿ ಇರಿಸಿ.
ಹೀಗೆ ಮಾಡಿದರೆ ನಿಮ್ಮ ಮನೆಯ ಮೇಲಿರುವ ನರದೃಷ್ಟಿ, ನರಘೋಷ ನಿವಾರಣೆಯಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸುತ್ತಾಳೆ. ವಿಶೇಷವಾಗಿ ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ನಿಮ್ಮ ಮನೆ ಬಾಗಿಲಿನ ಮುಂದೆ ಎರಡು ದೀಪಗಳನ್ನು ಬೆಳಗಿಸಿ. ಹೀಗೆ ಬೆಳಗಿದರೆ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗುತ್ತಾಳೆ ಮತ್ತು ನಿಮ್ಮ ಮೇಲೆ ಆಶೀರ್ವಾದವನ್ನು ಸುರಿಸುತ್ತಾಳೆ. ಪರಿಣಾಮವಾಗಿ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಇರುವುದಿಲ್ಲ, ಮನೆಯಲ್ಲಿ ಬಡತನ ಮಾಯವಾಗುತ್ತದೆ. ಅಂದಹಾಗೆ ಕೊನೆಯ ಕಾರ್ತಿಕ ಶುಕ್ರವಾರದಂದು ಮನೆಯಲ್ಲಿ ಪೂಜೆ ಸಲ್ಲಿಸಿ ಓಂ ಶ್ರೀ ಲಕ್ಷ್ಮೀನಾರಾಯಣ ನಮಃ ಎಂಬ ಮಂತ್ರವನ್ನು ಪಠಿಸಿ. ಅಮ್ಮನಿಗೆ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಿ ಸಾಂಬ್ರಾಣಿ ಧೂಪವನ್ನು ಕೊಟ್ಟು ಐದು ಸುತ್ತುಗಳನ್ನು ಮಾಡಿ ಮತ್ತು ಲಕ್ಷ್ಮೀ ದೇವಿಗೆ ಮನಪೂರ್ವಕವಾಗಿ ನಮಸ್ಕರಿಸಿ. ಅಮ್ಮನಿಗೆ ಆರತಿಯನ್ನು ಅರ್ಪಿಸುವಾಗ ಒಂದು ಕುಂಬಳಕಾಯಿ ಮೇಲೆ ಕರ್ಪೂರವನ್ನು ಇರಿಸಿ ಮತ್ತು ಅಮ್ಮನಿಗೆ ಆರತಿಯನ್ನು ಅರ್ಪಿಸಿ. ಹೀಗೆ ಮಾಡಿದರೆ ದೇವಿಯ ಕೃಪೆಯಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುವುದು ಖಂಡಿತ. ಕಡೆಯ ಕಾರ್ತಿಕ ಶುಕ್ರವಾರದಂದು ಮನೆಯಲ್ಲಿ ಪೂಜೆ ಮಾಡುವಾಗ ನಿಮ್ಮ ಪೂಜಾ ಕೋಣೆಯಲ್ಲಿ ಹನ್ನೊಂದು ರೂಪಾಯಿ ನಾಣ್ಯಗಳನ್ನು ಇಟ್ಟು ಪೂಜೆ ಮಾಡಿ. ಪೂಜೆಯ ನಂತರ ಅವುಗಳನ್ನು ಹೊರತೆಗೆದು ಹಣವನ್ನು ಬೀರುವಿನಲ್ಲಿ ಇರಿಸಿ. ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಹಣದ ಕೊರತೆ ಇರುವುದಿಲ್ಲ. ಲಕ್ಷ್ಮೀ ದೇವಿಯು ತುಳಸಿ ಗಿಡದಲ್ಲಿ ಕಾಣಸಿಗುತ್ತಾಳೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆಗೆ ವಿಶೇಷ ಸ್ಥಾನವಿದೆ. ಕಾರ್ತಿಕ ಮಾಸ ಪೂರ್ತಿ ತುಳಸಿಯನ್ನು ಪೂಜಿಸಿದರೆ ನಿಮ್ಮ ಮನೆಯಲ್ಲಿ ಅಪಾರ ಸಂಪತ್ತು ಬರಿದಾಗುವುದಿಲ್ಲ. ಈ ಕಾರ್ತಿಕ ಮಾಸ ಪೂರ್ತಿ ತುಳಸಿ ಪೂಜೆಯನ್ನು ಮಾಡಲಾಗದವರು ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ತುಳಸಿಯನ್ನು ಪೂಜಿಸಿದರೆ ನಿಮ್ಮ ಕಷ್ಟಗಳು ಮತ್ತು ಆರ್ಥಿಕ ಸಮಸ್ಯೆಗಳು ದೂರವಾಗಿ ನಿಮ್ಮ ಮನೆಗೆ ಸಕಲ ಸಂಪತ್ತು ಸಿದ್ಧಿಸುತ್ತದೆ. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ತುಳಸಿ ಗಿಡಕ್ಕೆ ಹಾಲು ಸುರಿದು ಅರಿಶಿನ ಕುಂಕುಮ ಹಾಕಿ ತುಳಸಿ ಕೋಟೆ ಬಳಿ ದೀಪ ಹಚ್ಚಿ ಮೂರು ಸುತ್ತು ಪ್ರದಕ್ಷಿಣೆ ಮಾಡಿದರೆ ಮಹಿಳೆಯರಿಗೆ ದೀರ್ಘಸುಮಂಗಲಿ ಯೋಗ ಪ್ರಾಪ್ತಿಯಾಗುತ್ತದೆ. ತುಳಸಿ ಗಿಡದಲ್ಲಿ ಎಲ್ಲ ದೇವತೆಗಳು ಕಾಣಸಿಗುತ್ತಾರೆ. ಆದ್ದರಿಂದಲೇ ಈ ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದಂದು ತುಳಸಿ ಪೂಜೆಯನ್ನು ಮಾಡಿದರೆ ಸಕಲ ದೇವತೆಗಳನ್ನು ಪೂಜಿಸಿದಂತೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಮುಂಜಾನೆ ತುಳಸಿ ವೃಕ್ಷವನ್ನು ಮೊದಲು ನೋಡಿದರೆ ಮಲೆನಾಡಿನ ಎಲ್ಲಾ ತೀರ್ಥಗಳನ್ನು ಸಂದರ್ಶಿಸಿದ ಪುಣ್ಯ ಲಭಿಸುತ್ತದೆ ಎಂದು ಬ್ರಹ್ಮಪುರಾಣ ಹೇಳುತ್ತದೆ. ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರದಂದು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿದರೆ ಲಕ್ಷ್ಮೀ ದೇವಿಯ ಪ್ರತಿರೂಪವಾದ ತುಳಸಿಯನ್ನು ಪೂಜಿಸಿದರೆ ಅರಿಶಿನ ಕುಂಕುಮ ಹತ್ತು ಋತುಗಳವರೆಗೆ ಇರುತ್ತದೆ ಎಂದು ನಂಬಲಾಗಿದೆ. ಇದೇ ಕೊನೆಯ ಕಾರ್ತಿಕ ಶುಕ್ರವಾರದಂದು ಸಂಜೆ ಮುಸ್ಸಂಜೆಯ ಸಮಯದಲ್ಲಿ ತುಳಸಿ ಮರದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಹಿಟ್ಟಿನಿಂದ ಮಾಡಿದ ಪ್ರಮಿದದಲ್ಲಿ ಪೂಜಿಸಬೇಕು. ಈ ದೀಪದಲ್ಲಿ ಒಂದು ಚಿಟಿಕೆ ಅರಿಶಿನವನ್ನು ಹಾಕಿ ತುಳಸಿ ಮರದ ಮುಂದೆ ಇಡೀ ನಿಮ್ಮ ಮನೆಯಲ್ಲಿ ದೀಪವನ್ನು ಇಡುವುದರಿಂದ ನಿಮ್ಮ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗುತ್ತವೆ ಎಂದು ವೈದಿಕ ಪಂಡಿತರು ಹೇಳುತ್ತಾರೆ. ಜೊತೆಗೆ ತುಳಸಿ ಗಿಡಕ್ಕೆ ಬೆಲ್ಲವನ್ನು ನೈವೇದ್ಯವಾಗಿ ಹಾಕಿದರೆ ನಿಮ್ಮ ಮನೆಗೆ ವಿಷ್ಣುವಿನ ಆಶೀರ್ವಾದ ಬರುತ್ತದೆ ಮತ್ತು ಸಂಪತ್ತಿಗೆ ಕೊರತೆಯಾಗುವುದಿಲ್ಲ. ಹಿಟ್ಟಿನಿಂದ ಮಾಡಿದ ದೀಪವನ್ನು ಮರುದಿನ ಹಸುವಿಗೆ ಉಣಿಸಬೇಕು. ಈ ರೀತಿ ಮಾಡುವುದರಿಂದ ನಿಮಗೆ ಶುಭ ಫಲ ಸಿಗುತ್ತದೆ. ಅಲ್ಲದೆ ಲಕ್ಷ್ಮೀ ದೇವಿಯ ಮತ್ತು ಅನ್ನಪೂರ್ಣ ದೇವಿಯ ಕೃಪೆಗೆ ಪಾತ್ರರಾಗಿ ನಿಮ್ಮ ಆರ್ಥಿಕ ಸ್ಥಿತಿಯು ಸದೃಢವಾಗುತ್ತದೆ.
ತುಳಸಿ ಮರದ ಬಳಿ ದೀಪವನ್ನು ಹಚ್ಚಲು ಸಾಧ್ಯವಾಗದವರು ಒಂದು ಲೋಟ ನೀರು ತೆಗೆದುಕೊಂಡು ಅದರಲ್ಲಿ ಅರಿಶಿನ ಮತ್ತು ಕುಂಕುಮ ಸೇರಿಸಿ ಆ ನೀರನ್ನು ತುಳಸಿ ಮರಕ್ಕೆ ಅರ್ಪಿಸಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ತುಳಸಿ ಗಿಡವನ್ನು ಈ ದಿನದಂದು ಪೂಜಿಸುವುದರಿಂದ ಶುಕ್ರವಾರ ಇಪ್ಪತ್ಮೂರು ದುರದೃಷ್ಟಗಳು ದೂರವಾಗುತ್ತವೆ ಮತ್ತು ಅದೃಷ್ಟವನ್ನು ತರುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಕಾರ್ತಿಕ ಶುಕ್ರವಾರ ತುಳಸಿಯು ಮೋಕ್ಷವನ್ನು ಮತ್ತು ವೈಕುಂಠಕ್ಕೆ ನೇರ ಪ್ರವೇಶವನ್ನು ತರುತ್ತಾಳೆ ಎಂದು ಭಕ್ತರು ಬಲವಾಗಿ ನಂಬುತ್ತಾರೆ. ತುಳಸಿ ಗಿಡವನ್ನು ನಿತ್ಯ ಪೂಜಿಸುವ ಮನೆಯಲ್ಲಿ ವಾಸ್ತು ದೋಷಗಳಿದ್ದರೆ ತುಳಸಿಯನ್ನು ಪೂಜಿಸಿದವರಿಗೆ ದೂರವಾಗಿ ಮಾನಸಿಕ ನೆಮ್ಮದಿ ದೊರೆಯುತ್ತದೆ ಎನ್ನಲಾಗಿದೆ. ಈ ಕೊನೆಯ ಕಾರ್ತಿಕ ಶುಕ್ರವಾರ ರಾತ್ರಿ ಮಲಗುವ ಮುನ್ನ ಕಲ್ಲುಪ್ಪನ್ನು ಗಾಜಿನ ಬಟ್ಟಲಿನಲ್ಲಿ ಇರಿಸಿ ಮತ್ತು ನಾಲ್ಕು ಲವಂಗವನ್ನು ಸೇರಿಸಿ ಮತ್ತು ಅದನ್ನು ನಿಮ್ಮ ಮನೆಯ ನೈವೇದ್ಯ ಮೂಲೆಯಲ್ಲಿ ಇರಿಸಿ. ಮರುದಿನ ಶನಿವಾರ ಬೆಳಿಗ್ಗೆ ಈ ಉಪ್ಪನ್ನು ತೆಗೆದುಕೊಂಡು ಯಾರೂ ಹೋಗದ ಸ್ಥಳದಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಗೆ ಹಣ ಬರುತ್ತದೆ ಬರಲು ಆರಂಭಿಸುತ್ತದೆ. ಅನೇಕರು ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅಂತಹವರು ಈ ಕೊನೆಯ ಕಾರ್ತಿಕ ಶುಕ್ರವಾರ ರಾತ್ರಿ ಯಾರಿಗೂ ತಿಳಿಯದಂತೆ ಉಪ್ಪಿನಿಂದ ಈ ಪರಿಹಾರವನ್ನು ಮಾಡಬೇಕು. ನಿಮ್ಮ ಎಲ್ಲಾ ತೊಂದರೆಗಳು ಕೊನೆಗೊಳ್ಳುತ್ತವೆ. ಗಾಜಿನ ಬಟ್ಟಲಿನಲ್ಲಿ ಕಲ್ಲುಪ್ಪನ್ನು ಹಾಕಿ ಅರ್ಧ ಚಮಚ ಅರಿಶಿನವನ್ನು ಸೇರಿಸಿ ಮತ್ತು ಅದನ್ನು ನಿಮ್ಮ ಮನೆಯ ಯಾವುದೋ ಮೂಲೆಯಲ್ಲಿ ಅಪ್ರಜ್ಞಾಪೂರ್ವಕ ಸ್ಥಳದಲ್ಲಿ ಇರಿಸಿ. ಇದನ್ನು ಏಳು ದಿನಗಳು ಅಥವಾ ಮೂರು ದಿನಗಳವರೆಗೆ ಮಾಡಬಹುದು. ಉಪ್ಪಿನ ಬಣ್ಣವು ತಿಳಿ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಅದು ಆದ ತಕ್ಷಣ ಅದನ್ನು ತೆಗೆದುಹಾಕಿ. ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಹೀಗೆ ಮಾಡಿದರೆ ನಿಮ್ಮ ಬಯಕೆಯು ತಪ್ಪದೆ ನೆರವೇರುತ್ತದೆ. ನಿಮ್ಮ ಮನೆಯಲ್ಲಿರುವ ಎಲ್ಲಾ ಆರ್ಥಿಕ ಸಮಸ್ಯೆಗಳು ಮತ್ತು ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ ಮತ್ತು ನಿಮ್ಮ ಮನೆಯಲ್ಲಿ ಹಣಕಾಸಿನ ಆದಾಯ ಮತ್ತು ಹಣದ ಆಕರ್ಷಣೆ ಹೆಚ್ಚಾಗುತ್ತದೆ. ಇದರಿಂದ ಲಕ್ಷ್ಮೀ ಕಟಾಕ್ಷ ನಿಮ್ಮ ಮನೆಗೆ ಪ್ರವೇಶಿಸುತ್ತದೆ. ಮನೆಗಳಲ್ಲಿ ಹಣದ ಕೊರತೆ ಅಥವಾ ವ್ಯಾಪಾರ ನಷ್ಟದಿಂದ ಬಳಲುತ್ತಿರುವವರು ಈ ಕೊನೆಯ ಕಾರ್ತಿಕ ಶುಕ್ರವಾರದಂದು ಗಾಜಿನ ಬಟ್ಟಲಿನಲ್ಲಿ ಕಲ್ಲು ಉಪ್ಪನ್ನು ತುಂಬಿಸಿ ಹಳದಿ ಕುಂಕುಮವನ್ನು ಹಾಕಿ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಹೀಗೆ ನಿಮ್ಮ ಮನೆಗೆ ಹಣದ ಹೊಳೆ ಹರಿದು ಬರಲಿದೆ. ಆರ್ಥಿಕ ಸಂಕಷ್ಟ ದೂರವಾಗಬೇಕೆಂದರೆ ಈ ಶುಕ್ರವಾರದಂದು ಈ ಪರಿಹಾರಗಳನ್ನು ಕಣ್ಣು ತುಂಬಿ ಮಾಡಬೇಕು. ಹೀಗೆ ಮಾಡಿದರೆ ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಅನುಗ್ರಹ ನೀಡುತ್ತಾಳೆ. ನಿರ್ದಿಷ್ಟವಾಗಿ ಹೇಳುವುದಾದರೆ ಜ್ಯೇಷ್ಠದೇವಿಯಿಂದ ಮುಕ್ತಿ ಹೊಂದಲು ಕೊನೆಯ ಕಾರ್ತಿಕ ಶುಕ್ರವಾರದಂದು ಕಣ್ಣುಗಳನ್ನು ತೆರೆದು ಈ ಪರಿಹಾರಗಳನ್ನು ಮಾಡಬೇಕು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಲಕ್ಷ್ಮೀ ದೇವಿಯ ಕೃಪೆಯಿಂದ ನೀವು ಸಂತೋಷದಿಂದ ಬದುಕುತ್ತೀರಿ.